ಏ, ಯಾಕೆ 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 ಯಾಕೆ? ಇದಾದ್ಮೇಲೆ ಇನ್ನೊಂದೆರಡು ಆರ್ಡರ್ ಮಾಡ್ಬಿಡಪ್ಪ, ಬಿಸಿ ಬಿಸಿ ಯಾಕೆ ಕೊಡಕ್ ಹೇಳು.
ಈ ಹೇಳಿಲ್ವ ನೀನ್ ಸಾಕು ಅಂತ? ನಾನು ಕೊಡ್ತೀನಿ ಸುಮ್ಮನೆ. ಏನ್ ಬೇಡಪ್ಪ, ನೀನ್ ಸುಮ್ಮನೆ ಇರು, ಇದು ತಿನ್ಕೊಂಡು ಹೋಯ್ತೀವಿ ನಾವು.
ಅಲ್ಲ, ಮನೆ ಹತ್ರನೇ ಬರ್ತಿದ್ದಲ್ಲ.
ಅದಕ್ಕೆ ಬೇಡ ಅಂತ ಹೇಳಿದ್ದು. ಯಾರಾದ್ರೂ ನೋಡಿದ್ರೆ ಅಮ್ಮನ್ ಹೇಳ್ಬಿಡ್ತಾರೆ, ಆಮೇಲೆ ಸುಮ್ನೆ ಪ್ರಾಬ್ಲಮ್ ಆಗುತ್ತೆ.
ಅಲ್ಲ, ಅದ್ರಲ್ಲಿ ಏನಿದೆ? ಬನ್ನಿ, ನಿಮ್ಮ ಅಮ್ಮನ ಹತ್ರ ನಾನೇ ಮಾತಾಡ್ತೀನಿ, ಅವಾಗ ಏನು ತೊಂದರೆ ಇಲ್ಲ, ಬನ್ನಿ.
ಹಲೋ ಹಲೋ, ನೀವೇನ ಟೆಸ್ಟಿಂಗ್ ಮೋಡಲ್ಲಿದ್ದೀರಾ?
ಟೆಸ್ಟಿಂಗ್ ಮೂಡ ಕೆಟ್ಟದಾಗಿತ್ತು ಕೇಳಕ್ಕೆ.
ಸರಿ, ನಿಮ್ ಭಾಷೆ ಎಲ್ಲ ಹೇಳ್ತೀನಿ. ಅಂದ್ರೆ ನೀವಿನ್ನ ಎಲ್ ಬೋರ್ಡು, ಡ್ರೈವಿಂಗ್ ಲೈಸೆನ್ಸ್ ಸಿಕ್ಕಿಲ್ಲ ಅಂತ, ಸರಿನಾ?
ಅದ್ಯಾವಾಗ ಕೊಡ್ತೀರಾ?
ಓಹೋ, ಎಲ್ ಬೋರ್ಡ್ ಸಿಕ್ಕಿದ ತಕ್ಷಣ ಡಿ ಎಲ್ ಕೊಟ್ಬಿಡ್ತೀರಾ?
ನೋ.
ನಲ್ವತ್ತೆಂಟು ದಿನ ಕಾಯ್ಬೇಕು ಅಂತೀರಾ, ಟೆಸ್ಟ್ ಡ್ರೈವ್ ಕಣ್ಮುಂದೆನೆ ಆಗ್ಬೇಕು ಅಂತೀರಾ. ನಿಮಗ್ ಮಾತ್ರ ರೂಲ್ಸು, ನಮಿಗಿರಲ್ವಾ?
Super super example.
ಸರಿ, ಲೇಟ್ ಆಗುತ್ತೆ, ಹೊರಡಿ.
ಬಾಯ್ ಬಾಯ್ ಬಾಯ್.
ಹ್ಮ್. ಅರೆ, ಏನಾಗಿದೆ ನಿಮ್ ಬಾಯಿಗೆ? ಅವಾಗಿಂದ ಬಾಯ್ ಬಾಯೇ ಮಾಡ್ತಾ ಇದೆ.
ಅಲ್ಲ, ಬೇರೆ ಏನೋ ಹೇಳ್ತೀಯಾ ಅಂತ.
ಆ, ಅದೆಲ್ಲ ಇವಾಗೆ ಇಲ್ಲ, ನೀವ್ ಹೊರಡಿ.
ಹೊರಡ್ಲೇಬೇಕಾ?
ಇಲ್ಲ, ನೀವಿಲ್ಲೇ ಇದ್ದು ಜಪ ಮಾಡಿ, ನಾನು ಹೊರಡ್ತೀನಿ.
ಹಾ ಹಾ, ಹೊರಡ್ತೀನಿ.
ಏ ಕನಕ,
ಅಯ್ಯೋ, ಬಾಬಾ ಬೇರೆ ನೋಡ್ಬಿಟ್ರಲ್ಲ.
ಓಯ್, ಎಂತ ಎಂತದ ಇದು ಮಾವನ ಮಗಳೇ, ಎಂತದಕ್ಕೆ ನೀನು ನಡ್ಕೊಂಡ್ ಬರ್ತಾ ಇರೋದು?
ಅದು ಬಾಬಾ ಬಸ್ಸು.
ಏನ್ ಬಸ್ಸು? ಬಸ್ ಮನೆ ತನಕ ಹೋಗತ್ತಲ್ಲಮ್ಮ.
ಇಲ್ಲ ಬಾಬಾ, ನನ್ ಬಸ್ಸಿಗೆ ಕಾಯಿಲೆ ಇಲ್ಲ. ನನ್ ಫ್ರೆಂಡ್ ಬೈಕಲ್ಲಿ ಬಂದು ಡ್ರಾಪ್ ಮಾಡ್ದ.
ಮಾಡ್ದ ಬೈಕಲ್ಲಿ?
ಯಾರಮ್ಮ ಅದು? ಏನ್ ಸೂರ್ಯ?
ಆ, ಏ- ಏ- ಏನಿಲ್ಲ ಅಪ್ನೆ, ನಮ್ಮ ಮಾವನ ಮಗಳು ಕನಕ ಗೊತ್ತಲ್ಲ ಅವಳು. ಸರಿನಮ್ಮ, ನೀನ್ ಹೊರಡು, ನಾನು ಆಮೇಲೆ ಸಿಗ್ತೀನಿ. ಅಲ್ಲ, ನೀ ಹೋಗಲ್ಲ, ನಾನೇ ನಿನ್ ಮನೆ ಡ್ರಾಪ್ ಮಾಡ್ತೀನಿ ಇರು. ಏ, ಬಂದೇ ಇಲ್ಲ.
ಬೇಡ ಬೇಡ ಬಾಬಾ, ನೀವ್ ಹೊರಡಿ, ನನ್ ಮನೆಗ್ ಹೋಗ್ತೀನಿ.
ಅದೇ ಮತ್ತೆ ಹೇಳ್ತಾ ಅಲ್ವಾ, ಬಾರಮ್ಮ ಮನೆ ತನಕ ಬಿಡ್ತೀನಿ ಸುಮ್ನೆ ಬಾ.
ಆ, ಬಾಬಾ, ಒಂದ್ಸಲ ಹೇಳಿದ ಅರ್ಥ ಆಗಲ್ವಾ ನಿಮ್ಗೆ? ನನ್ಗೋಸ್ಕರ ನೀವೇ ಟೈಮ್ ವೇಸ್ಟ್ ಮಾಡ್ಬೇಕು? ನೀವ್ ಹೊರಡಿ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ. ಹೆಣ್ಮಕ್ಳು ರೂಪವತಿಗಳಾಗೋ ಬದಲು ರೋಪವತಿಗಳಾಗಿದಾರೇನೋ. ಹಾ, ಬಾಯ್ ಬಿಟ್ರೆ ರೋಪು. ಆ ಬ- ಬ- ಬ. ನೋಡಿದ್ರೆ ನಿಮ್ಮ ಅಕ್ಕನ್ ನೋಡ್ದಂಗೆ ಆಗತ್ತೆ. ಏಟು ಹ್ಮ್ ಒಂಡಮ್ಮ ನೀನು, ಒಂಡು ಒಂಡು ಒಂಡು.
ಅಕ್ಕನ್ ತದ್ರೂಪಿ.
ಸರಿ, ಹಾಯ್ ಬಾಬಾ.
ಹೂ ಕಣಮ್ಮ, ಒಂಡು.
ಹೊಂಡ್.
ನೋಡ್ದೇನ ಚಿತ್ತ, ಆ ಗುಹೆವರೆಗೂ ಡ್ರಾಪ್ ಮಾಡ್ಬರ್ತೀನಿ ಬಾರವ ಅಂತಂದ್ರೆ ಗುಟ್ರಾಕೊಂಡು ಗುಮ್ಮಕ್ಕೆ ಬಂದ್ಬಿಟ್ಲು.
ಈ ಹೆಣ್ಮಕ್ಳೆಲ್ಲ ಹಿಂಗೆ ಅನ್ಸುತ್ತೆ ಅಲ್ವಾ ಸೂರ್ಯ?
ಹೌದು ಕಣಪ್ಪ, ಹೆಣ್ಮಕ್ಳು ಅಂದ್ರೆ ಹಿಂಗೆ. ನೀನ್ ಹಿಂಗೆ ಇದ್ಬಿಡು ಆಯ್ತಾ? ಈ ಕಾರಣಕ್ಕೆ ನೀನು ಮದ್ವೆನೇ ಆಗ್ಬೇಡ, ಬ್ಯಾಚುಲರ್ ಆಗೇ ಇದ್ಬಿಡು ಸುಮ್ನೆ. ಆಮೇಲೆ ಹೆಣ್ಮಕ್ಳಿಗೆ ಬಾಯ್ ಬಾಯ್ ಬಂದಾಗೆಲ್ಲ ಬೈಸ್ಕೊಳ್ಬೇಕಾಗತ್ತೆ
ಅಲ್ವಾ? ಯಾಕ್ ಬೇಕು ನಮ್ಗೆ? ಇದಕ್ಕೂ ನನ್ಗೂ ಯಾಕೋ ಲಿಂಕ್ ಮಾಡ್ತೀಯಾ?
ಮುಂದೆ ಬರುತ್ತಲ್ಲ, ಅವಾಗ ಗೊತ್ತಾಗತ್ತೆ.
ಹ.
ಸರಿಯಪ್ಪ, ಹೋಗೋಣ. ಏ, ಹೊತ್ತು ಬಿಲ್ ಕೊಟ್ಟಿರಾ?
ಹಾ.
ಹೋಗೋಣ. ಆಮೇಲೆ ಅವ್ರು ಯಾಕೆ ರೋಡ್ ತನಕ ಕಟ್ಟಿಸ್ಕೊಂಡ್ ಬರ್ಬೇಕು ನಮ್ಮನ್ನ? ಬಾ.
ಇನ್ನ ಎಷ್ಟೊತ್ತಲ್ಲೋ?
ಇನ್ನೊಂದ್ ನಿಮಿಷ ಅಂತೆ ಕಣ, ಇರೋ.
ಹಾ ಬಂತು ನೋಡ.
ಸರ್, ನೀವೇನ ಕಾರ್ ಬುಕ್ ಮಾಡಿದ್ದು?
ಹೌದು ಸರ್.
ಆಯ್ತು ಬನ್ನಿ, ಎಪ್ಪಳಿ ಓಡಿ ಬೇಡಿ.
Double one double two.
Bro, ದಾಸರಳ್ಳಿಗೆ ಹೋಗಕ್ಕಿನ್ನ ಎಷ್ಟೊತ್ತಾಗುತ್ತೆ?
ಇನ್ನೊಂದು ಅರ್ಧ ಗಂಟೆ ಆಗ್ಬೋದು ಸರ್. ಬೇಗ ಹೋಗ್ಬೇಕಿತ್ತಾ?
ಇಲ್ಲ ಇಲ್ಲ ಇಲ್ಲ, ಆರಾಮಾಗಿ ಹೋಗು ಮಚ್ಚ. ಓಪನ್ ಮಾಡು.
ಏ, ಇರೋ ಏನಾತ
ಬ್ರದರ್, ಓಪನರ್ ಇದೆಯಾ?
ಬಿಯರ್ ಹೊಡಿಯಕ?
ಹ್ಮ್ ಹೌದು.
ಸರ್, ಇದು ಕಾರು, ಬಾರಲ್ಲ.
ಇರ್ಲಿ ಕೊಡಮ್ಮ, ಏನಾಗಲ್ಲ.
ಆಗಲ್ಲ ಸರ್, ನಾನೇ ಯಾವತ್ತು ನನ್ನ ಕಾರಲ್ಲಿ ಕೂತ್ಕೊಂಡು ಎಣ್ಣೆ ಹೊಡೆದಿಲ್ಲ. ಹಾ, ಈಗ ನೀವು ಶುರು ಹಚ್ಕೋತಾ ಇದ್ದೀರಾ?
ಒಂದೇ ಒಂದು ಡ್ರಾಪ್ ಕೂಡ ಚೆಲ್ಲಲ್ಲ. ಸುಮ್ಮನೆ ನಕ್ರ ಮಾಡ್ಬೇಡ ನಡೆಯಮ್ಮ.
ರಕ್ತ ರೀತ ನನ್ನ ಮಕ್ಕಳ, ಅನ್ನ ತಿನ್ನೋ ಜಾಗದಲ್ಲಿ ಎಣ್ಣೆ ಹೊಡೆಯೋದು, ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಎಣ್ಣೆ ಹೊಡೆಯೋದು ಎರಡು ಒಂದೇ ಕಂಡ್ರಲ್ಲಿ. ಒಬ್ಬ ಡ್ರೈವರ್ ಮನೆ ಬಿಟ್ಟು ದಾರಿ ಬರೋದು ದಾರಿಲಿರೋರ್ನ ಸೇಫ್ ಆಗಿ ಕರ್ಕೊಂಡು ಮನೆಗೆ ತಲ್ಸೋದಕ್ಕೆ ಹೊರತು ನಿಮ್ಮಂತ ಅಡ್ಡದಾರಿ ಹಿಡಿದವ್ರು ಸಪೋರ್ಟ್ ಮಾಡಕ್ಕಲ್ಲ. ಏ ನಾಯಿ ನನ್ ಮಕ್ಳ, ನನಗೆ ನಿಮ್ಮ ಟ್ರಿಪ್ಪು ಬೇಡ, ದುಡ್ಡು ಬೇಡ. ಇಳ್ಕೊಡ್ರ ಕೆಳಗೆ ಇಳ್ಕೊಡ್ರ.
ನಾವ್ ಯಾರು ಗೊತ್ತಾ?
ಯಾರಪ್ಪನೆ?
ಕಾಗೆ ಸುಬ್ಬಣ್ಣನ್ ಕಡೆ ಅವರು. ಅವನ್ಗೆ ಏನನ್ನ ಗೊತ್ತಾರೆ ನಿನ್ ನಕ್ರಾಗ್ಲು ಹುಡುಕೋ ಬಂದ್ ಹೊಡಿತಾನೆ.
ಅಲ್ಲ ದೇವ್ರು, ನೀವು ಬಾಸ್ ಕಡೆಯವ್ರು ಅಂತ ನನಗೆ ಮುಂಚೆನೆ ಹೇಳೋದಲ್ವಾ? ಛೇ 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 ಛೇ, ಅಯ್ಯಯ್ಯೋ. ನೋಡಿ, ಆ, ಬಾಸು ನನ್ನನ್ನು ಹುಡ್ಕೊಂಡ್ ಬರೋದಲ್ಲ, ಚೆನ್ನಾಗಿರೋದಿಲ್ಲ. ಒಂದ್ ಕೆಲ್ಸ ಮಾಡೋಣ, ನಾನು ನಿಮ್ಮನ್ನ ಒಂದ್ ಕಡೆ ಸೇಫ್ ಆಗಿರೋ ಜಾಗ ಕರ್ಕೊಂಡು ಹೋಗ್ತೀನಿ. ಅಲ್ಲೇ ಕೂತ್ಕೊಂಡು ನೀವು ಎಣ್ಣೆ ಹೊಡ್ಕೊಂಡು ಕಡ್ಲೆ ಗಿಡ್ಲೆ ತಿನ್ಕೊಂಡು ಸೇಫ್ ಆಗಿ ಮಜಾ ಮಾಡ್ಕೊಂಡು ಮನೆಗೆ ಹೋಗ್ಬೋದು. ಆಯ್ತಾ? ಏನಂತೀರಾ?
ಪುಕ್ಲ ಪುಕ್ಲ ಹೆಂಗೆ ನಮ್ ಕಾಗೆ ಸುಬ್ಬಣ್ಣ ನವ ಅಂದ್ರೆ ಇದೆ. ಇರ್ಲಿ ನಡಿ ಮರಿ, ನಡಿ.
ಓ ಹಂಗ ನಡೀರಿ ಓಲ್ಡನ.
ಹಂಗೆ.
ಕನಕ, ಅಮ್ಮ ತಿಂಡಿ ರೆಡಿ ಮಾಡಿದೀನಿ, ತಿನ್ನು. ನನಗ್ ಲೇಟ್ ಆಗ್ತಿದ್, ಹೊರಡ್ತೀನಿ. ಅಮ್ಮ ಒಂದ್ ಹತ್ತು ನಿಮಿಷ ಇರೋಮ್ಮ, ನಾನು ಬಂದ್ಬಿಡ್ತೀನಿ. ಏ ತಿಂಡಿ ಮಾಡಿ ರೆಸ್ಟ್ ಮಾಡು, ಈಗ ತಾನೇ ಕೆಲ್ಸದಿಂದ ಬರ್ತಾ ಇದೀಯಾ? ಸರಿ, ನೀ ತಿಂಡಿ ಮಾಡ್ದ್ಯಾ? ಇಲ್ಲ, ನಾನು ಅಂಗಡಿ ಹತ್ರ ಏನಾದ್ರು ತಿನ್ಕೋತೀನಿ. ಅಮ್ಮ ಹಸ್ಕೊಂಡ್ ಕೆಲ್ಸ ಮಾಡ್ಬೇಡ ಅಂತ ಎಷ್ಟರ ಹೇಳ್ಬೇಕು ನಿಂಗೆ? ಏನು ಆಗಲ್ಲ ಕಣೆ, ನಾನು ಅಂಗಡಿ ಹತ್ರ ತಿನ್ಕೋತೀನಿ, ಲೇಟ್ ಆಗತ್ತೆ. ಓಹೋ, ಹಾಗಾದ್ರೆ ನಾನು ಕೆಲ್ಸಕ್ಕೆ ಹೊರಡ್ಬೇಕಾದ್ರೆ ನಿನ್ನಾಗೆ ಹೇಳ್ಬಿಟ್ಟು ಹೋಗ್ಲಾ? ನೀನು ಬೆಳೆಯೋ ಮಗು ಕಂದ, ನೀನು ಬೆಳ್ದಿರೋ ಮಗು ಕಂದ. ಇರು ಬಂದೆ. ನೇ ಇರು ಏ ಇರು. ಸರಿ, ನೀನ್ ಬಾ, ತಿಂಡಿ ತಿನ್ನು. ಕುತ್ಕೊಮ್ಮ. ಏ ಬೇಡವೆ, ಲೇಟ್ ಆಗತ್ತೆ. ಅರೆ ಒಂದ್ ಹತ್ ನಿಮಿಷ ಲೇಟ್ ಆದ್ರೆ ಏನ್ ದೇವಸ್ಥಾನದ ಸೈರನ್ನೇ ನೋಡಿಯಲ್ಲ. ಆರೋಗ್ಯ ಮುಖ್ಯ ಅಮ್ಮ. ಸರಿ ಕೊಡು, ನಾನೇ ತಿನ್ನಿಸ್ತೀನಿ, ನೀನ್ ಸುಮ್ನೆ ಇರು. ಯಾಕಮ್ಮ ನಾ ತಿನ್ಸ್ಬಾರ್ದಾ? ನೀನ್ ಆ ಮಾಡು ಅಮ್ಮ. ಬಾ. ಏನೇ ಕನಕ, ಮತ್ತೆ ಅಮ್ಮ ತಿಂಡಿ ಊಟ ಎಲ್ಲ ಬಿಟ್ಬಿಟ್ಟು ದುಡಿಯಕ್ ಸ್ಟಾರ್ಟ್ ಮಾಡಿದಾರಾ? ಹೌದಕ್ಕ, ಅದ್ರಲ್ಲಿ ಹಠ ಬೇರೆ. ಅಲ್ಲ ಏನಮ್ಮ ನೀನು ಹೀಗೆಲ್ಲ ಮಾಡಿದ್ರೆ ನೀನ್ ಆರೋಗ್ಯ ಏನಾಗ್ಬೇಕು? ನೀವಿಬ್ರು ನನಗ್ ಹೇಳ್ಕೊಡೋಷ್ಟು ದೊಡ್ಡವರಾಗ್ಬಿಟ್ರೆ ಇದ್ರೆ ನಾನ್ ನಿಮ್ಮಮ್ಮ, ಅದಕ್ಕೆ ನಮ್ಮ ಇಷ್ಟು ಕಾಳಜಿ ತೋರಿಸ್ತಾ. ಹ್ಮ್ ಸರಿ ಸರಿ. ಹೌದು, ನಿಮ್ ಮನೇಲೆಲ್ಲ ಸರಿ ಹೋಯ್ತಾ? ಆ ರೋಹಿಣಿ ಮತ್ತೇನೋ ಮನೆಗ್ ವಾಪಸ್ ಬಂದ್ಲು ಅಂತ ಹೇಳ್ತಿದ್ದೆ. ಲಕ್ಕಿ ಅಜ್ಜಿ ಬಂದು ಅತ್ತೆ ಹತ್ರ ಮಾತಾಡಿ ರೋಹಿಣಿ ಅವ್ರ ಮನೆಗ್ ಬರೋ ತರ ಮಾಡಿದ್ರು. ಆದ್ರೆ ಏನೇ ಆದ್ರೆ ರೋಹಿಣಿ ಅವ್ರು ಮಾಡಿರೋ ಮೋಸನ ಅತ್ತೆ ಇನ್ನೂ ಮರ್ತಿಲ್ಲ. ಗಂಡ ಹೆಂಡತಿ ಇಬ್ರು ಮಾತಾಡ್ಕೊಳಕ್ಕೂ ಬಿಡ್ತಿಲ್ಲ. ಅಷ್ಟೇ ಅಲ್ಲ, ಶೋರೂಮ್ಗೆ ಹೋಗೋಕ್ಕೂ ಬಿಡ್ತಿಲ್ಲ, ಮತ್ತೆ ಪಾರ್ಲರ್ಗೂ ಅಷ್ಟೇ ಅಮ್ಮ. ಆ ರೋಹಿಣಿ ಅಷ್ಟು ದೊಡ್ಡ ಸುಳ್ಳು ಹೇಳಿರೋದೇ ತಪ್ಪು. ಈಗ ನಿಮ್ಮತ್ತೆ ಮಾಡ್ತಿರೋದು ಯಾವ್ದು ಸರಿಯಲ್ಲ. ನಿಮ್ಮತ್ತೆ ಸರಿಯಾಗೆ ಮಾಡ್ಸಿದಾರೆ ಬಿಡಾಕ. ದೊಡ್ಡ ಶ್ರೀಮಂತರ ಮನೆ ಹುಡ್ಗಿ ಅಂತ ಎಷ್ಟೆಲ್ಲ ನಾಟಕ ಮಾಡ್ತಿದ್ರು, ನಿನ್ನ ಎಷ್ಟು ಕೀಳಾಗಿ ನಡ್ಸ್ಕೊಳ್ತಿದ್ರು. ಅವರಿಗೆ ಹೀಗೆ ಆಗ್ಬೇಕು. ಕನಕ, ಹಾಗೆಲ್ಲ ಮಾತಾಡ್ಬಾರ್ದು ಕಂದ. ಸರಿ ಸರಿ, ನಾನು ಅಂಗಡಿ ಹತ್ರಕ್ಕೆ ಹೋಗ್ಬೇಕು. ಹಾರ ಆರ್ಡರ್ ಕೊಟ್ಟರು ಅಂಗಡಿ ಹತ್ರ ಯಾವಾಗ ಬೇಕಾದ್ರೆ ಬರ್ತಾರೆ. ನೀನ್ ಇದ್ಬಿಟ್ಟು ಊಟ ಮಾಡ್ಕೊಂಡು ಹೋಗು. ಹಾ ಸರಿ ಅಮ್ಮ, ನಾನು ಆಮೇಲೆ ಅಂಗಡಿ ಹತ್ರನೇ ಬರ್ತೀನಿ. ಹ್ಮ್ ಸರಿ, ಹುಷಾರು, ಬರ್ತೀನಿ ಕಣೆ. ಅಕ್ಕ, ನೀನ್ ಕೈ ತೊಳ್ಕೊಂಬ, ನಾನು ನಿಂಗೆ ತಿಂಡಿ ಬಡ್ಸ್ಕೊಂಡ್ ಬರ್ತೀನಿ. ಇಲ್ಲ, ನಾನ್ ಬರ್ಬೇಕಾದ್ರೆ ತಿಂದೆ. ಬೈಲಿ ಒಂದ್ ನಿಮಿಷ, ನಾನ್ ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ಕೂತ್ಕೊ. ನೀನ್ ತಿಂದ್ಯಾ? ನಾನ್ ಕೆಲ್ಸಕ್ ಹೋಗ್ಬೇಕಾದ್ರೆ ತಿನ್ಕೊಂಡ್ ಹೋಗ್ತೀನಕ್ಕ. ಸರಿ, ನೀನು ಕೆಲ್ಸಕ್ ಹೋಗ್ಬೇಕಾದ್ರೆ ಬಸ್ಸಲ್ಲೇ ಅಲ್ವಾ ಓಡಾಡೋದು? ಹೌದಕ್ಕ. ಆ ಒಂದ್ ಗಾಡಿ ತಗೊಳ್ಳೋಣ ಅಂತ ನನ್ಗ್ ಗೊತ್ತಿರೋ ಒಬ್ರ ಹತ್ರ ವಿಚಾರಿಸ್ದೆ. ಏನಾಯ್ತು? ಆಮೇಲೆ ನನ್ಗೆ ಯಾಕೋ ಅಷ್ಟ್ ದುಡ್ಡು ಕೊಟ್ಟು ಆ ಗಾಡಿ ತಗೊಳ್ಳೋದು, ಆಮೇಲೆ ಪ್ರತಿ ತಿಂಗಳು ಇ ಎಂ ಐ ಕಟ್ಟೋದು ಕಷ್ಟ ಅನ್ಸುತ್ತೆ ಅಂತ ನಾನೇ ಬೇಡ ಅಂತ ಹೇಳ್ಬಿಟ್ಟೆ. ಓ ಹ್ಮ್ ಸರಿ ಆಯ್ತು. ಆ, ಆಮೇಲೆ ಇವತ್ತು ನಿನ್ ಕೆಲ್ಸದಿಂದ ಬಸ್ಸಲ್ಲೇ ಬಂದ್ಯಾ? ದಾರಿ ಬದಲಾಯಿಸ್ಕೊಂಡಿದ್ಯಾ ಅಥವಾ ಬೇರೆ ದಾರಿನೇ ಹುಡ್ಕೊಂಡಿದ್ಯಾ? ಗಾಡಿ ಕರ್ಕೊಂಡ್ಬಂದು ಡ್ರಾಪ್ ಮಾಡುವಂತ ಫ್ರೆಂಡ್ ಇದಾರಲ್ವಾ ನಿನ್ಗೆ? ಏನಕ್ಕ, ಬಸ್ ರೂಟ್ ಬದ್ಲಾಯ್ತು ಅಂತ ನನಗೆ ಕೇಳ್ತಿದ್ಯಾ ಅಥವಾ ನಾನೇ ರೂಟ್ ಬದಲಾಯಿಸಿದೀನಿ ಅಂತ ಕೇಳ್ತಿದ್ಯಾ? ನಿನ್ ಬಗ್ಗೆ ನನ್ ಚೆನ್ನಾಗ್ ಗೊತ್ತಿದೆ ಕನಕ, ನೀನ್ ನನ್ ತಂಗಿ ಕಣೆ. ಬೈಕಲ್ಲಿ ಒಬ್ರ ಜೊತೆ ಬರ್ತಿದ್ಯಾ ಅಂದ್ರೆ ಫ್ರೆಂಡ್ ಆಗಿರ್ಬೋದು. ಬೈಕಲ್ಲಿ ಬಂದಿದ್ದು ನೀನ್ ನೋಡ್ದ್ಯಾ? ಹ್ಮ್ ನೋಡ್ದೆ. ಹೌದಕ್ಕ, ಇವತ್ತು ಅವರೇ ನಂಗೆ ಮನೆ ಹತ್ರ ಡ್ರಾಪ್ ಮಾಡಿದ್ರು. ನೀನ್ ಅವ್ರನ್ನ ಫ್ರೆಂಡ್ ಆಗೇ ತಿಳ್ಕೊಂಡಿರ್ಬೋದು, ಆದ್ರೆ ಅವ್ರು ನಿನ್ನ ಫ್ರೆಂಡ್ ಆಗಿ ನೋಡ್ತಿದ್ದಾರೆ ಅನ್ನೋ ನಂಬಿಕೆ ನಿನ್ಗಿದ್ಯಾ? ಅದು ಅಕ್ಕ, ಮೊದ್ಲು ಅವ್ರು ನನ್ನ ಫ್ರೆಂಡ್ ಆಗೇ ನೋಡ್ತಿದ್ರು. ಆದ್ರೆ ಒಂದಿನ ದೇವಸ್ಥಾನಕ್ ಬಂದು ನನ್ನನ್ನ ನನ್ನ ಪ್ರೀತಿ ಮಾಡ್ತಿದೀನಿ ಅಂತ ಹೇಳಿದ್ರು. ಆದ್ರೆ ನಾನ್ ಒಪ್ಕೊಂಡಿಲ್ಲ ಅಕ್ಕ. ನಿನಗ ಅವ್ರಂದ್ರೆ ಇಷ್ಟ, ಹಾಗಂತ ನಾನು ಅವ್ರ ಜೊತೆ ಲಿಮಿಟ್ ಕ್ರಾಸ್ ಮಾಡಿ ಏನು ಸುತ್ತಾಡ್ತಿಲ್ಲ ಅಕ್ಕ. ಇಷ್ಟ್ ದಿನ ನಿನ್ ಮದ್ವೆನೇ ಬೇಡ ಅಂತ ಹೇಳ್ತಿದ್ದೋಳು ಈಗೊಬ್ರನ್ನ ಇಷ್ಟ ಪಡ್ತಿದ್ಯಾ? ಆದ್ರೆ ಅಕ್ಕ, ಅವ್ರು ತುಂಬಾ ಒಳ್ಳೆಯವರು. ಅವ್ರ ತಾಯಿನ ಅಡ್ಮಿಟ್ ಮಾಡಿದ್ರಲ್ವಾ, ಅವಾಗ ನಾನೇ ಅವ್ರನ್ನ ನೋಡ್ಕೊಂಡೆ ಅಂತ ಹೇಳಿದ್ನಲ್ಲ. ಓಹೋ, ಅವ್ರೇನಾ ಅದು? ಹೌದಕ್ಕ, ಸ್ವಲ್ಪ ದಿನ ಫ್ರೆಂಡ್ಸ್ ಆಗಿದ್ದು ಅವ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನಿಮ್ ಹತ್ರ ಹೇಳೋಣ ಅನ್ಕೊಂಡೆ. ಆದ್ರೆ ಅಷ್ಟ್ರಲ್ಲಿ ನಮ್ ಕುಟುಂಬದ ಬಗ್ಗೆ ನಿನ್ಗೆ ಚೆನ್ನಾಗ್ ಗೊತ್ತಿದೆ ಕನಕ, ನಾನೇನ್ ಹೇಳ್ಬೇಕಾಗಿಲ್ಲ. ನಿನ್ ಜೀವನಕ್ಕೆ ಏನ್ ಸರಿ ಅನ್ಸುತ್ತೋ ನೀನ್ ಅದನ್ನೇ ಮಾಡು.
ನಾನ್ ನಿನ್ ಜೊತೆ ಇರ್ತೀನಿ. Thanks ಅಕ್ಕ. ಹಾಗಂತ ತುಂಬಾ ದಿನ ಜೊತೆಲೆ ಓಡಾಡೋದ್ ಸರಿ ಇಲ್ಲ, ಬೇಗ ಒಂದ್ ನಿರ್ಧಾರ ತಗೋ. ಹ್ಮ್ ಸರಿ ಅಕ್ಕ. ಅಕ್ಕ, ಅಮ್ಮಂಗೆ ಈ ವಿಷಯ ಏನು ಹೇಳ್ಬೇಡ, ನಾನೇ ಹೇಳ್ತೀನಿ. ಹಂಗೆ ಬಾವಂಗು, ಅವ್ರಿಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಮದ್ವೆ ಮಾತುಕತೆ ಮಾಡ್ತೀನಿ ಅಂತ ಹುಡ್ಗುನ್ ಮನೆಗೆ ಹೋಗ್ಬಿಡ್ತಾರಷ್ಟೇ. ನೀನೇ ಹೇಳೋವರೆಗೂ ನಾನು ಯಾರಿಗೂ ಹೇಳಲ್ಲ. Thanks ಅಕ್ಕ.
ನಾನು ಬರಲ್ಲ, ನಿಮ್ಗಳ ಜೊತೆ ಎಲ್ಲ ಸೇರಲ್ಲ ಅಂತ ಹೇಳ್ತಿದ್ರು. ಬಲ್ವಂತ ಯಾಕೋ ಕರ್ಕೊಂಬಂದೆ ಕಾಗೆ? ನೋಡು, ನನ್ನ ಪಾಡಿಗೆ ನನ್ನನ್ನ ಬಿಟ್ರೆ ಸರಿ, ಇಲ್ಲ ಚೆನ್ನಾಗಿರಲ್ಲ ಕಾಗೆ.
ನೋಡು ಮಂಜ, ದೇವಸ್ಥಾನದಲ್ಲಿರೋ ಮಂಜುನಾಥನ್ ತಲೆ ನೋಡ್ಕೊಳ್ತೀನಿ. ನಮ್ ವಿಷಯಕ್ಕೆ ನೀನ್ ತಲೆ ಹಾಕ್ಬೇಡ ಮಗು, ಅಕೌಂಟ್ಸ್ ನೋಡ್ಕೋ. ಯಾವತ್ತಾವತ್ತು ಎಲ್ ದುಡ್ಡು ಬರ್ಬೇಕು ಅಂತ ಹೇಳಿದ್ರೆ ನಾನು ವಸೂಲಿ ಮಾಡ್ಕೊಳ್ತೀನಿ.
ಆಗಲ್ಲ ಕಣೋ. ನೋಡ್ಕಾಗೆ, ಇನ್ ಎರಡ್ ಮೂರ್ ದಿವಸದಲ್ಲಿ ನನ್ನ ಎಕ್ಸಾಮ್ಸ್ ಇದೆ, ನಾನ್ ಚೆನ್ನಾಗಿ ಓದ್ಕೋಬೇಕು. ನನ್ ದಾರಿ ಗಡ್ಡ ಬರ್ಬೇಡ, ನನ್ನನ್ನ ಕಳ್ಸ್ಕೊಡು ಕಾಗೆ.
ಅಲ್ವಾ ಮಂಜು? ಬನ್ನಿ ಬನ್ನಿ.
ಹ್ಮ್ ಏ, ಇಲ್ಲಿ ಯಾಕೋ ಕರ್ಕೊಂಡ್ ಬಂದೆ ನಮ್ನ?
ನೋಡ್ರಪ್ಪ, ನಿಮ್ ಬಾಸ್ ಇಲ್ಲೇ ಕುಂತವ್ನೆ, ಅವ್ನ್ ಎಬ್ಬಿಸ್ತೀನಿ. ಅವ್ನ್ ಸೀಟಲ್ಲೇ ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಆರಾಮಾಗಿ ಎಣ್ಣೆ ಹೊಡಿದಿ, ಆಯ್ತಾ? ಏ ಸೂರ್ಯ, ಏನೋ ನಿಂದು? ನಂದೇನು ಇಲ್ಲ ಅಪ್ನೆ, ಎಲ್ಲ ನಿಂದೆ. ತಮ್ಮ ಶಿಷ್ಯ ಕೋಟಿಗಳು ನನ್ ಕಾರಲ್ಲಿ ಕೂತ್ಕೊಂಡು ಎಣ್ಣೆ ಬಾಟ್ಲಿ ತೆಗೆದು ಎಣ್ಣೆ ಹೊಡೆದು ಸಂಚಾಕ್ತಾ ಇದ್ರು, ಆಯ್ತಾ? ಅದಕ್ಕೆ ನಾನು ಅಪ್ಪಂದ್ರೆ ಬ್ಯಾಡ ಕಂಡ್ರು, ಹಂಗೆಲ್ಲ ಮಾಡ್ಬಾರ್ದು, ಅದು ತಪ್ಪುಗಳು ಅಂತ ಬುದ್ಧಿ ಹೇಳ್ಕೋದೆ. ಅದಕ್ಕೆ ನಾವು ಕಾಗಿ ಶಿಷ್ಯಂದ್ರು ಅಂದ್ರು. ಅದಕ್ಕೆ ಗುರುಗೆ ಶಿಷ್ಯಂದ್ರ ಮುಂದೆನೆ ದಕ್ಷಿಣೆ ಕೊಡೋಣ ಅಂತ ಕರ್ಕೊಂಡ್ ಬಂದೆ. ಲೇ ಮಂಜಿಗೆ, ನೀನೇನೋ ಇನ್ನೆ?
ನೋ, ಏನಿಲ್ಲ ಬಾಬಾ, ಎಕ್ಸಾಮ್ಸ್ ಇದೆ ಅಂತ ಓದ್ಕೊಳಕ್ ಹೋಗ್ತಿದ್ದೆ. ಅಷ್ಟರಲ್ಲಿ ನನ್ ಮಕ್ಳು ಹೇಳ್ಕೊಂಬಂದು ಅಕೌಂಟ್ಸ್ ಬರಿ ಅಂತಿದ್ದಾರೆ.
ಇವನು ಯಮಧರ್ಮ, ಆ ನೀನು ಚಿತ್ರಗುಪ್ತ ನೋಡು, ಇವನ ಅಕೌಂಟ್ಸ್ ನೀನ್ ನೋಡ್ಕೊಳ್ಳೋದಕ್ಕೆ. ಆ ಹುಡುಗ್ರೆ ಯಾಕ್ರಪ್ಪ ಸುಮ್ನೆ ನಿಂತ್ಬಿಟ್ರಿ? ತೆಗಿರೋ ಬಾಟ್ಲಿ, ಹೊಡಿರೋ ಎಣ್ಣೆ.
ಓ, ಅಷ್ಟೊಂದ್ ತಾಕತ್ತಿದ್ಯಾ?
ಡಾಕ್ಟರ್ ತಿಂದಿರೋ ಹುಡುಗರನ್ನ ಮೇಂಟೈನ್ ಮಾಡ್ತಾ ಇದೀಯೋ ಕಾಗೆ, ಯಾಕು ಗುಬ್ಬಚ್ಚಿ ಆಗೋಗಿದ್ಯೇನೋ?
ಏ ಸೂರ್ಯ,
ಏಯ್, ಕಾರ್ ಓಡಿಸೋ ಡ್ರೈವರ್ಗಳು ಪಾರ್ಥ ಸಾರಥಿ ಆಗಿಲ್ದೇ ಇರಬಹುದು, ಆದ್ರೆ ಅಧಿರಥ ಮಹಾರಥ ಸಾರಥಿ ಆಸೆ. ಕೈ ಸುಬಾ, ನೀನು ಒಂದೇ ನೀನಾಗ್ಲಿ ನಿಮ್ ಹುಡುಗರಾಗ್ಲಿ ನನ್ ತಂಟೆಗಾಗ್ಲಿ ಇಲ್ಲ ನನ್ ಮಂಜನ್ ತಂಟೆಗಾಗ್ಲಿ ಬಂದ್ರೆ ಮಗಂದು ಕೆಡುಕೊಂಡು ಕೆಮ್ಮನ್ ತುಂಬಿಡ್ತೀನಿ, ಹೇಳ್ತಾ ಇದೀನಿ ಬಾಗ್ಲೆ. ಬಾರ ಮಜ್ಜಿಗೆ.
ನನ್ನ ಮಕ್ಕಳು ನಾಲಾಯಕ್ ನಾಲಾಯಕ್ ನನ್ನ ಮಕ್ಕಳು. ಏ ಸೂರ್ಯ, ನನ್ನ ಮಕ್ಕಳು ನಾಲಾಯಕ್ ನಾಲಾಯಕ್ ನನ್ನ ಮಕ್ಕಳು. ಏ ಸೂರ್ಯ,
ಅಯ್ಯೋ, ಏನೇ ಬಂದೋಗಿರುತ್ತೆ ನಿನಗೆ? ಹಾ ಅಲ್ವೇ, ಹಾತ್ ಕೊಟ್ಟೋನು ತಬ್ಕೊಂಡಾಗ ಸಾತ್ ಕೊಟ್ಕೊಂಡು ಖುಷಿಯಾಗಿರೋದು ಬಿಟ್ಟು ಒಳ್ಳೆ ಕುಣಿತಿಯಲ್ವೇ? ಹಾ, ಅರಸಿ ಕತೆ ಅರಸಿ.
ಯಾರಾದ್ರೂ ನೋಡಿದ್ರೆ ಕಷ್ಟ ಆಗತ್ತೆ ಬಿಡಿ.
ಏಯ್, ನೀನೊಳ್ಳೆ ಗಂಡ ಹೆಂಡತಿ ಇಬ್ರು ಚೆನ್ನಾಗಿರಿವಾ, ಅದು ಮುಖ್ಯ, ಅರ್ಥ ಆಯ್ತಾ? ನೋಡೇ, ಟಿ ನೈಂಟಿಗಿಂತ ಗಂಡಿ ಯಾವ ಗೊತ್ತಾ ಖುಷಿ ಕೊಡೋದು? ನಗು ಮುಖದ ಹೆಂಡತಿ ನೋಡ್ದ ಕಣ.
ಏನ್ ರಾಯರ್ ಇವತ್ತು ಬರ್ತಾನೆ ಫುಲ್ ಖುಷಿಯಾಗಿದ್ದೀರಾ?
ಹಂಗೆಲ್ಲ ಏನಿಲ್ಲಪ್ಪ, ಬಂದ್ಮೇಲೆ ಖುಷಿಯಾಗಿದ್ದೀನಿ.
ಯಾಕೆ?
ನಮ್ ದಿವ್ಯ ದರ್ಶನ ಆಯ್ತಲ್ಲಮ್ಮ, ಅದಕ್ಕೆ. ನೀ
ಸರಿ ಆಯ್ತ್ ಬಿಡಿ, ಇವಾಗ ಹಾಲು ಇಡ್ತೀನಿ, ಎಲ್ರಿಗೂ ಕಾಫಿ ಕೊಡೋ ಟೈಮ್ ಆಯ್ತು.
ಏನೇ ನೀನು ಎಲ್ರಿಗೂ ಟೈಮ್ ಟೈಮ್ ಕರೆಕ್ಟ್ ಆಗಿ ಕಾಫಿ ಕೊಟ್ಟು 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 ಒಳ್ಳೆ ಗೂಳಿ ತರ ಸಾಕ್ತಿದ್ಯಾ? ಆಯ್ತು ಆಯ್ತು ಬಿಡಮ್ಮ, ಆಯ್ತು ಆಯ್ತು, ಮಾಡ್ಕೋ ಕಾಫಿ ಮಾಡಿ.
ಲೇ ಪುಣ್ಯ, ಇವತ್ತು ಕನಕ ನೋಡ್ದೆ ಕಣೆ ನಾನು.
ಹ್ಮ್ ಎಲ್ಲಿ?
ಗಾಡಿ ನಡ್ಕೊಂಡ್ ಬರ್ತಾ ಇದ್ಲು. ಯಾಕಮ್ಮ ಬಸ್ಸಲ್ಲಿ ಬರ್ತಾ ಇಲ್ಲ, ನಡ್ಕೊಂಡ್ ಬರ್ತಾ ಇಲ್ಲ ಅಂತ ಕೇಳಿದಕ್ಕೆ ಯಾರೋ ಫ್ರೆಂಡು ಡ್ರಾಪ್ ಮಾಡ್ದ ಅಂತಂದ್ಲು.
ಡ್ರಾಪ್ ಮಾಡ್ದ ಅಂತ ಹೇಳಿದ್ಲಾ?
ಸೇಮ್ ರಿಯಾಕ್ಷನ್ ನನಗೂ ಬಂತು. ಹಾ, ಯಾರಪ್ಪ ಅವನು ಫ್ರೆಂಡು ಅಂತ ನನಗೂ ಡೌಟು. ಅವಳ ಕೇಳ್ಬಿಡೋಣ ಅಂತ ಅನ್ಕೊಂಡೆ, ಕೇಳಿದ್ರೆ ಏನ್ ಅನ್ಕೋತಾಳ ಅನ್ನೋ ಇರಾದೆ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ.
ಬಿಡಿ, ಯಾರೋ ಫ್ರೆಂಡ್ ಡ್ರಾಪ್ ಮಾಡಿರ್ಬೇಕು.
ಆದ್ರೂ ಪಾಪ ಕಣೆ ಅಲ್ವೇ, ಓದೋ ವಯಸ್ಸಲ್ಲೂ ಕಷ್ಟ, ಈಗ ದುಡಿಯೋ ವಯಸ್ಸಲ್ಲೂ ಕಷ್ಟ ಪಡ್ತಾಳೆ ಅಂದ್ರೆ ಅದು ಹೆಂಗೆ? ಹ್ಮ್ ನಾನು ಸಾಲ ಗೀಲ ಮಾಡಿ ಅವಳಿಗೆ ಒಂದು ಗಾಡಿ ಕೊಡ್ಸ್ಬಿಡೇನೆ.
ಯಾವ ಗಾಡಿ ಏನು ಬೇಡ, ಅವಳು ಇವಾಗ ಖುಷಿಯಾಗಿದ್ದಾಳೆ, ಖುಷಿಯಾಗಿರಕ್ಕೆ ಬಿಟ್ಬಿಡಿ.
ಅಯ್ಯತ್ತೇರಿತು ಏ, ನಾನನ್ನೇ ಅವಳ ಖುಷಿಗೆ ಅಡ್ಡ ಬಂದು ದುಂಬಾಲ್ ಬಿದ್ದಿದ್ದೀನಿ, ಓಡಾಡೋ ಮಗು ಆರಾಮಾಗಿ ಓಡಾಡ್ಕೊಂಡಿರ್ಲಿ ಅಂತ ಅಂದೆ.
ಅವಳು ಇವಾಗ ತುಂಬಾ ಹಾಯಾಗೆ ಇದ್ದಾಳೆ. ಸುಮ್ನೆ ನಾವ್ ಗಾಡಿ ಕೊಡ್ತೀನಿ ಅಂತ ಹೇಳಿ ಕಷ್ಟ ಕೊಡೋದ್ ಬೇಡ, ಸುಮ್ನೆ ಇರಿ.
ಅಯ್ಯ ನಿನ್ನಲ್ಲಿ ನಾನ್ ಹೆಂಗೆ ಕಷ್ಟ ಕೊಡ್ತಾ ಇದ್ದೀನಿ ಮೀನಾ?
ಹೇಗೆ ಅಂದ್ರೆ, ಅವಳು ಇವಾಗ ಸ್ವತಂತ್ರವಾಗಿ ದುಡಿತಿದ್ದಾಳೆ. ನಾನೇ ಮನೆಗೊಂದ್ ಚಿಕ್ಕ ಪುಟ್ಟ ಸಹಾಯ ಮಾಡ್ತೀನಿ ಅಂದ್ರೆ ನನಗೆ ಬಿಡ್ತಿಲ್ಲ. ಇನ್ನ ನಾವೇನಾದ್ರೂ ಗಾಡಿ ಕೊಡ್ಸ್ವಿ ಅಂತ ಹೋಗಿ ಅದು ಲೋನ್ ಅಲ್ಲಿ, ಅದಾದ್ಮೇಲೆ ಏನಂತ ಗೊತ್ತಾ, ಆ ಲೋನ್ ನಾನೇ ತೀರ್ಸ್ತೀನಿ ಅಂತ ಜವಾಬ್ದಾರಿ ತಗೋತಾಳೆ. ಸುಮ್ನೆ ಏನಕ್ಕೆ ಅವಳು ಕಷ್ಟ ಕೊಡೋದು?
ಓ, ಹಿಂಗೆಲ್ಲ ಇದೆ ಮ್ಯಾಟ್ರು. ಹ್ಮ್ ಸರಿನಮ್ಮ, ಆಯ್ತು. ಒಂದ್ ಕೆಲಸ ಮಾಡೋಣ, ಆದಷ್ಟು ಬೇಗ ಗಾಡಿ ಇರೋ ಒಂದು ಬಾಡಿನ ಇವಳಿಗೆ ತಗಲಾಕ್ಬಿಡೋಣ, ಅಲ್ಲಿಗೆಲ್ಲ ಸರಿ ಹೋಗ್ಬಿಡುತ್ತೆ. ಏನಂತ್ಯ? ಹಾ,
ಆ ಕಷ್ಟನೂ ಅವಳು ನಮ್ಗ್ ಕೊಡಲ್ಲ. ಅವಳ ಮೇಲ್ ಮನ್ಸಿಟ್ಟಿರೋ ಹುಡುಗ ಒಳ್ಳೆಯವನಾಗಿದ್ರೆ ಸಾಕು, ಅವಳು ಚೆನ್ನಾಗೇ ಇರ್ತಾಳೆ.
ಏಯ್, ನಿಂತ್ಕೊಳ್ಳಿ.
ಏನತ್ತೆ?
ಎಲ್ಲೆ ಎಲ್ಲೂ ಸುತ್ತ ಬರ್ತಿದ್ಯಾ?
ಅತ್ತೆ, ಅದು ಶ್ರುತಿ ಅವ್ರು ಹೇಳಿದ್ರಲ್ಲ, ಆ ಕೆಲ್ಸದ ಮೇಲೆ ಹೋಗಿದ್ದೆ.
ಓಹೋ, ಮೇಡಮ್ ಅವರು ಕೆಲ್ಸಕ್ಕೆ ಹೋಗಿದ್ರು ಅಂದ್ರೆ ಎಲ್ಲಿಗೆ? ಅಲ್ಲ ಹೇಗೆ, ಫ್ರೀ ಕೆಲ್ಸನಾ?
ಇಲ್ಲ ಅತ್ತೆ, ದುಡ್ಡು ಕೊಟ್ರು.
ಎಷ್ಟು?
ಇಪ್ಪತ್ತೈದ್ ಸಾವಿರ.
ಆ ಇಪ್ಪತ್ತೈದ್ ಸಾವಿರ ರೂಪಾಯಿನ ನಾನು ಮುಂದೆ ಇಟ್ಟು ಕೈ ಮುಗಿದ್ಬಿಟ್ಟು ಹೋಯ್ತಾ ಇರು. ಏನ್ ಮುಖ ನೋಡ್ತಿರೋದು? ದುಡ್ಡು ನಲ್ಲಿ ಬಡಿ ಅಂದೆ.
ಅತ್ತೆ, ಅವರು ಕ್ಯಾಶ್ ಕೊಟ್ಟಿಲ್ಲ.
ಮತ್ತೆ ಅಕೌಂಟ್ ಅಲ್ಲಿ ಬರ್ಕೊ ಅಂದ್ರ?
ಇಲ್ಲ ಅತ್ತೆ, ಆನ್ಲೈನ್ ಟ್ರಾನ್ಸ್ಫರ್ ಮಾಡಿದ್ರು. ರೀ, ಕೆಲ್ಸ ಮಾಡಿದ್ದವರು, ಪೇಮೆಂಟ್ ಅತ್ತೆ ತಗೊಂತಿದಾರೆ.
ನಾನು ಕೇಳಿಸ್ಕೊತಾ ಇದ್ದೀನಿ ಇರೋದು.
ಹೇಳ್ಬೇಕಿತ್ತಾನೆ ಅವ್ರಿಗೆ, ನಮ್ದೇನೇ ಇದ್ರು ಕ್ಯಾಶ್ ಅಂಡ್ ಕ್ಯಾರಿ ಅಂತ.
ಈಗ ಯಾರು ಕ್ಯಾಶ್ ಕೊಡಲ್ಲ ಅತ್ತೆ, ಎಲ್ರು ಆನ್ಲೈನ್ ಟ್ರಾನ್ಸ್ಫರ್ ಮಾಡ್ತಾರೆ.
ಹಾಗೆ ವಿಷಯ. ಸರಿ ಬಿಡು, ಎ ಟಿ ಎಂ ಕಾರ್ಡ್ ಕೊಟ್ಬಿಟ್ಟು ಹೋಗು.
ಅಯ್ಯೋ ಅತ್ತೆ, ನಿಮ್ ಕಾರ್ಡ್ ಎಲ್ಲಿದೆ ಅಂತ ನನಗ್ ಗೊತ್ತಿಲ್ಲ. ಒಂದ್ ನಿಮಿಷ ರೀ, ನಾನು ಹುಡ್ಕೊಂಡ್ ಬರ್ತೀನಿ.
ಆ ಏನೇ ಆ ನನ್ನ ಹತ್ರನೇ ತಮಾಷೆ ಮಾಡ್ತಿದ್ಯಾ? ನಾನು ಕೇಳಿದ್ದು ನಿನ್ನ ನಿನ್ನ ಎ ಟಿ ಎಂ ಕಾರ್ಡ್ನ.
ನನ್ನ ಎ ಟಿ ಎಂ ಕಾರ್ಡ್ ಏನಕ್ಕತ್ತೆ?
ಓ, ನಿನ್ ಎಲ್ಲಾ ಪ್ರಶ್ನೆಗೂ ನಾನು ಉತ್ತರ ಕೊಡ್ಬೇಕು, ಉತ್ತರ ಕುಮಾರಿ. ನಾನು ಹೇಳ್ದಷ್ಟು ಕೇಳು ಅಷ್ಟೇ.
ನೋಡಿ, ಈ ಕಾಲದಲ್ಲಿ ಓ ಟಿ ಪಿನೇ ಯಾರಿಗೂ ಶೇರ್ ಮಾಡಬೇಡಿ ಅಂತ ಹೇಳ್ತಾರೆ. ಈ ಒಮ್ಮೆ ಎ ಟಿ ಎಂ ಕಾರ್ಡ್ನೇ ಮಡಗ್ಬಿಟ್ಟು ಹೋಗು ಅಂತ ಹೇಳ್ತವ್ರೆ.
ಅದೇನೇ ಅದು ಓರೆಗಣ್ಣಲ್ಲಿ ನೋಡ್ತಿರೋದು? ಕೊಡ್ತೀಯಾ ಇಲ್ವಾ? ನಿಂತ್ಕೊಳ್ಳೆ ಅಲ್ಲಿ.
ಏನತ್ತೆ?
ಊಟಕ್ಕೆ ಕೂರ್ಸ್ಬಿಟ್ಟು ಎಲೆ ಹಾಕ್ಬಿಟ್ಟು ಅಡಿಗೆನೇ ಬಡಿಸ್ಲಿಲ್ಲ ಅಂದ್ರೆ ಹೆಂಗಿರುತ್ತೆ?
ಹ?
ಅರ್ಥ ಆಗ್ಲಿಲ್ಲ ಅತ್ತೆ.
ಹೇಗಿರುತ್ತೆ ಅಂದೆ.
ಚೆನ್ನಾಗಿರಲ್ಲ ಅತ್ತೆ.
ಹಾಗೆ ಕಾರ್ಡ್ ಕೊಟ್ಬಿಟ್ಟು ನೀನು ಪಿನ್ ನಂಬರ್ ಹೇಳಲಿಲ್ಲ ಅಂದ್ರೆ ಚೆನ್ನಾಗಿರುತ್ತಾ?
ಅದು ನಿಮ್ ಮಗ ಹುಟ್ಟಿದ ಇಸ್ವಿನೇ ಅತ್ತೆ ನಂಬರು.
ನನಗೆ ಮೂರ್ ಜನ ಮೂರ್ ಜನ ಗಂಡ್ಮಕ್ಳು.
ಅತ್ತೆ ನಿಮ್ಮನ್ನ ಲೆಕ್ಕಕ್ಕೆ ಸೇರ್ಸ್ಕೊಂಡಿದ್.
ಏ ಫ್ಲೋನಲ್ಲಿ ಬಂದ್ಬಿಡುದು ಅಷ್ಟೇ ಕಣೆ.
ನಿಮ್ ದೊಡ್ಡ ಮಗ ಹುಟ್ಟಿರೋ ಇಸ್ವಿ ಅತ್ತೆ.
ಓ, ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಒನ್ ಡಬಲ್ ನೈನ್ ಫೋರು.
ಹೌದು ಅತ್ತೆ.
ಆಯ್ತಾಯ್ತು, ಹೊರಡು ಹೊರಡು. ಹಾಯ್, ಹೊರಡು ಅಂದೆ ಕೇಳಿಸ್ಲಿಲ್ವಾ? ಹೋಗು, ಹೋಗ್ತಾರು. ಏ ಮೀನಾ, ಕಾಫಿ ತಗೊಂಬಂದ್ ಬಿಡಿ ಅಂತ ಹೇಳಿಲ್ವೇನೆ?
ಅತ್ತೆ
ಎಷ್ಟೊತ್ತಾಯ್ತು?
ಹಾಲ್ನ ಕಾಯಕ್ಕಿಟ್ಟಿದ್ದೀನತ್ತೆ.
ಆ ಇಟ್ಟಿದ್ಯಾ? ಅಲ್ಲೇ ನಿಂತ್ಕೊಂಡ್ ನೋಡ್ತಾ ಇರು. ಹಾಲ್ ಏನಾದ್ರು ಸುತ್ತು ನಿನ್ ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನಾನು ಲಾನಲ್ಲಿ ಕುತ್ಕೊಂಡ್ ಗಾಳಿ ತಗೋತಿರ್ತೀನಿ, ಅಲ್ಲಿಗೆ ತಗೊಂಬಂದ್ ಬಡಿ.
ಅತ್ತೆ ಮಾಡ್ತಿರೋದ್ ತಪ್ಪು.
ಹೌದೌದು, ನೀನು ನಂಗೆಲ್ಲ ಮಾತಾಡ್ಸ್ಬಾರ್ದು ಕಣೆ.
ನನ್ ವಿಷಯ ಅಲ್ಲ ರೀ, ರೋಹಿಣಿ ಅವ್ರ ಹತ್ರ A T M card ತಗೊಂಡಿದ್ದು ತಪ್ಪು ಅಂದೆ.
ಹ್ಮ್ ಅದು ನಿನ್ನ ಕಣ್ಣಲ್ಲಿ ನನ್ ಕಣ್ಣಲ್ಲಿ. ಆದ್ರೆ ಸಕ್ಕರೆಗೆ ಅವ್ರ ಪ್ರಕಾರ ಅವರು ಈ ಮನೆಗೆ ಸರ್ವಾಧಿಕಾರಿ. ಅವ್ರು ಹೇಳ್ದಂಗೆ ಎಲ್ರು ನಡ್ಕೋಬೇಕು. ಹ
ಆದ್ರೆ ರೋಹಿಣಿ ಅವ್ರು ಇದಕ್ಕೆಲ್ಲ ಒಪ್ಕೋಬಾರ್ದಾಗಿತ್ತು.
ಆಗಲ್ಲ ಅಂದಿದ್ರೆ ಗೇಟ್ ಪಾಸ್ ಕೊಟ್ಟು ಕಳಿಸ್ಬಿಟ್ಟಿರೋರು ಸಕ್ಕರೆ. ಲೇ ಮೀನಾ, ಪೊಮೋರಿಯನ್ ನಾಯಿ ಹಸ್ದಿತ್ತು, ಪಾಮ ಎಲ್ಲ ಹಾಕಿಸ್ಕೊಂಡಿರೋ ರೊಟ್ಟಿ ಹಳಸಿತ್ತು. ಹಾ, ಪೌಡ್ರಮ್ಮಂಗೆ ಈ ಮನೆ ಬೇಕು, ಸಕ್ಕರೆಗೆ ಈ ಮನೇಲಿ ಅಧಿಕಾರ ಬೇಕು. ನೀನ್ ದಾನ್ಕಿ ದಾನ್ ಗಿನ್ಕಿ ಸರ್ಪೋಯಿಂದಿ ಬಿಡು, ಯಾಕೆ ತಲೆ ಕೆಡ್ಸ್ಕೋತೀಯ? ಹೋಗಮ್ಮ ಹೋಗು, ಕಾಫಿ ಮಾಡ್ಕೊಡು ಬೇಗ. ಆಮೇಲೆ ಅಲ್ಲೇ ಲಾನ ನಿಂತ್ಕೊಂಡು ಪೊಮೋರಿಯನ್ ನಾಯಿ ತರ ಕೂಗ್ತಾ ಇರ್ತಾರೆ, ಹೋಗು.
ಏನ್ ಅನ್ಕೊಂಡಿದ್ದಾರೆ ಇವ್ರು? ಇವ್ರನ್ನ ಹೇಗೆ ಬಿಟ್ರೆ ತುಂಬಾ ತೊಂದ್ರೆ ಆಗತ್ತೆ. ಮೊದ್ಲು ಈ ಮನೆನ ನಾನ್ ಅನ್ಕೊಂಡ ಹಾಗೆ ಬದಲಾಯಿಸ್ಬೇಕು.
ಅಲ್ಲ, ಇವ್ರು ಬೆಳಿಗ್ಗೆಯಿಂದ ರಾತ್ರಿವರೆಗೂ. ಮನೋಜ, ಬಾರ ಬಾ ಕುತ್ಕೋ.
ಮಾ
ಯಾಕೋ ಯಾಕೋ ಇಷ್ಟೊಂದು ಸುಸ್ತಾಗಿದ್ಯಾ?
ಶೋರೂಮ್ ಅಲ್ಲಿ ಸಿಕ್ಕಾಪಟ್ಟೆ ಕೆಲಸ ಐತಮ್ಮ, ಅದಕ್ಕೆ ಸ್ವಲ್ಪ ಸುಸ್ತು.
ಅವಳು ಬಂದಿದ್ಲೇನೋ?
ಯಾರಮ್ಮ?
ಇನ್ಯಾರು, ಕೋಟ್ಯಾಧೀಶ್ವರನ್ ಮನೆ ಮಗಳು ಅಂತ ತಿರ್ಕೊಂಡು ಮೋಸ ಮಾಡಲಲ್ಲ ನಮ್ಗೆ ಅವಳೆ.
ಆ, ರೋಹಿಣಿನಾ? ಇಲ್ಲ ಇಲ್ಲಮ್ಮ, ಬಂದಿಲ್ಲ, ನಿಜವಾಗ್ಲೂ ಬಂದಿಲ್ಲಮ್ಮ.
ನಿಜ ಹೇಳೋ? ಹೊರಗಡೆ ಎಲ್ಲಾದ್ರೂ ಸಿಕ್ಕಿದ್ಲಾ?
ಶೋರೂಮ್ ಅಲ್ಲಿ ಸಿಕ್ಕಾಪಟ್ಟೆ ಕೆಲಸ ಐತಮ್ಮ, ಇನ್ನ ಹೊರಗಡೆ ಮೀಟ್ ಮಾಡೋದು.
ನನ್ನ ಕಣ್ಣು ತಪ್ಸಿ ಏನಾದ್ರೂ ಅವಳನ್ ಹೊರಗಡೆ ನೋಡ್ದ್ಯೋ ಇನ್ ಯಾವತ್ತೂ ಅವಳು ನೋಡ್ಬಾರ್ದು. ಹಾಗ್ ಹಾಗ್ ಮಾಡ್ಬಿಡ್ತೀನಿ ನಾನು. ಹ್ಮ್, ಹೋಗೋ ಹೋಗೋ, ರೆಸ್ಟ್ ಮಾಡು ಹೋಗೋ.
ಹ್ಮ್.
ಅವಳೇನಾದ್ರೂ ಮನೋಜ್ ನಿಮಗ್ ತುಂಬಾ ವಯಸ್ಸಾಗಿದ್ಯಾ, ನಾನ್ ನಿನ್ ಕಾಲ್ ಒತ್ಲಾ ಕತ್ತು ತುಕ್ಲ ಕೈ ಎಸಕ್ಲ ಅಂತ ಏನಾದ್ರು ಅಂದ್ರೆ ನೀನ್ ನನಗ್ ಬಂದ್ ಹೇಳ್ಬೇಕು. ಎಷ್ಟು ಹಾಯಾಗಿದೆ ಅಂತ ಏನಾದ್ರು ಒತ್ತಿಸ್ಕೊಂಡ್ಯೋ.
ಅಮ್ಮ ಇಲ್ಲಮ್ಮ, ಸತ್ರು ಕರಿಯಲ್ಲ, ಇವಾಗ ಸಮಾಧಾನನಾ?
ಹ್ಮ್, ಹೋಗ.
ಹ್ಮ್ ಆಯ್ತು.
ನಾನ್ ನಿಮ್ ಹತ್ರ ಮಾತಾಡ್ಬೇಕು.
ಈ ಮನೇಲಿ ಏನ್ ಆಗ್ತಿದೆ ಅನ್ನೋದು ಗೊತ್ತಾ? ಗೊತ್ತಿದ್ರು ಸುಮ್ನೆ ಇದ್ದೀರಾ ಅಥವಾ ಏನು ಗೊತ್ತಿಲ್ದಿರೋ ಹಾಗೆ ನಾಟಕ ಮಾಡ್ತಿದ್ದೀರಾ?
ನನಗೆ ನಿನ್ ರೇಂಜ್ಗೆ ನಾಟಕ ಮಾಡಕ್ ಬರಲ್ಲ.
ಹೌದು, ನಾನ್ ನಾಟಕ ಮಾಡೋಳೆ, ಸುಳ್ಳುಗಾತಿ ಮೋಸ್ಗಾತಿ. ನಿಮ್ ಜೀವನದಲ್ಲಿ ಬಂದು ನಿಮ್ ಜೀವನನ ಹಾಳ್ ಮಾಡಿದೀನಿ, ಸರಿನಾ?
ನೋಡೋ, ತುಂಬಾ ಸುಸ್ತಾಗ್ಬಿಟ್ಟಿದೀನಿ. ಆ ಕ್ಲೇಸಕ್ಕೂ ಟೈಮ್ ಇರ್ಲಿಲ್ಲ. ಅದೇನ್ ಹೇಳಿ ಒದ್ರು ಬೇಕು ಎಲ್ಲ ಒದ್ರು ಬಿಡು. ಸುಮ್ನೆ ವಾಯ್ಸ್ ರೈಸ್ ಮಾಡಿದ್ರೆ ಚೆನ್ನಾಗಿರಲ್ಲ, ಹೇಳ್ಬಿಟ್ಟಿರ್ತೀನಿ.
ಓ ಸರಿ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವತ್ತು ಬ್ರೈಡಲ್ ಮೇಕಪ್ಗೆ ಅಂತ ಹೋಗಿದ್ನಲ್ಲ, ಅದ್ರ ಪೇಮೆಂಟ್ ನ ಅತ್ತೆ ನನಗ್ ಕೊಡು ಅಂತ ಕೇಳಿದ್ರು. ನಾನು ಅವ್ರು ಕ್ಯಾಶ್ ಕೊಟ್ಟಿಲ್ಲ ಅತ್ತೆ, ಟ್ರಾನ್ಸ್ಫರ್ ಮಾಡಿದಾರೆ ಅಂತ ಹೇಳಿದಕ್ಕೆ ಪರವಾಗಿಲ್ಲ, ಎ ಟಿ ಎಂ ಕಾರ್ಡ್ ಕೊಡು, ಎ ಟಿ ಎಂ ಪಿನ್ ಕೊಡು ಅಂತ ಕೇಳಿ ಇಸ್ಕೊಂಡಿದ್ದಾರೆ. ಮನೋಜ್, ಅದು ನಾನ್ ಕಷ್ಟಪಟ್ಟಿರೋ ದುಡ್ಡಲ್ವಾ? ಅದನ್ನ ಅತ್ತೆ ಹೇಗ್ ಕೇಳ್ತಾರೆ? ಇದೆಲ್ಲ ತಪ್ಪು ಅಂತ ನಿಮಗ್ ಅನ್ನಿಸ್ತಿಲ್ವಾ? ಇದ್ರ ಬಗ್ಗೆ ಅತ್ತೆ ಹತ್ರ ನೀವೇನು ಕೇಳಲ್ವಾ?
ಯಾಕೆ ಕೇಳಿ ಬೈಸ್ಕೊಳ್ಳ?
ನೀವು ಅವ್ರ ಮಗ ಮಾತ್ರ ಅಲ್ಲ, ನನ್ನ ಗಂಡ ಕೂಡ. ಮಗನಾಗಿ ನೀವ್ ಅವ್ರ ಮಾತ್ ಕೇಳೋದು ತಪ್ಪು ಅಂತ ನಾನು ಹೇಳಲ್ಲ, ಆದ್ರೆ ಗಂಡನಾಗಿ ನನಗೇನಾದ್ರೂ ನೋವಾದಾಗ ಯಾಕೆ ಹೀಗ್ ಮಾಡ್ದೆ ಅಂತ ಕೇಳ್ಬೋದಲ್ವಾ?
ಸುಮ್ನೆ ಇರ್ಬೇಕಷ್ಟೇ. ಅಮ್ಮ ಏನೇ ಮಾಡಿದ್ರು ಕರೆಕ್ಟಾಗೆ ಮಾಡಿರ್ತಾರೆ, ಸುಮ್ನೆ ತಲೆ ತಿನ್ಬಾರ್ದು. ಏನ ವಿಷಯ? ಅಮ್ಮ ರೋಹಿಣಿ ಅಬ್ಗೆ A T M card ಇಸ್ಕೊಂಡು ಅವ್ರ ಹತ್ರ ಇಟ್ಕೊಂಡಿದಾರಂತ, ಅದಕ್ ನಾನೇನ್ ಮಾಡ್ಬೇಕು?
ಹಂಗೆಲ್ಲ ಮಾಡ್ಬಾರ್ದು ಕಣು, ತಪ್ಪದು. ಏನಕ್ಕೆ ಇನ್ನೊಬ್ರು ಸಂಪಾದನೆ ಮೇಲೆ ನಿನ್ ಕಣ್ಣು ನೆಟ್ಟಿದ್ದೀನಿ ಅಂತ ನೆಟ್ಟಿಗೆ ನಿಂತ್ಕೊಂಡು ಕೇಳು.
ಸಡನ್ ಆಗಿ ರೋಹಿಣಿ ಮೇಲೆ ಅಕ್ಕರೆ ಬಂದಿರೋ ತರ ಮಾತಾಡ್ತಿದ್ಯಾ? ಈ ವಿಷಯವಾಗಿ ನಾನು ಅಮ್ಮ ಕಿತ್ತಾಡ್ಕೊಂಡು ದೂರ ಆಗ್ಬೇಕು, ನಾವು ದೂರ ಆಗಿರೋದನ್ನ ನೋಡಿ ನೀವು ಖುಷಿ ಪಟ್ಟು ನೀವೆಲ್ಲರೂ ಒಂದಾಗ್ಬೇಕು. ಇದೇ ತಾನೇ ನಿಮ್ ಪ್ಲಾನು?
ವಿಡಿಯೋ ಇಷ್ಟ ಆದರೆ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. Thank you.